ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇಪ್ಪತ್ತಾರನೇ ತಾರೀಕು ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ನಡೆಯಲಿರುವಂಥದ್ದು, ಮತದಾನ ನಡೆಯುತ್ತೆ. ಈ ಸಂದರ್ಭದಲ್ಲಿ ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇರುವಂಥದ್ದು. ಮೊದಲ ಹಂತದ ಚುನಾವಣಾ ಪ್ರಚಾರಕ್ಕೆ ಸಂಜೆ ತೆರೆ ಬೀಳ್ತಾ ಇದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಡೆಯ ಹಂತದ ಮತಬೇಟೆ ನಡೀತಾ ಇರುವಂಥದ್ದು. ಘಟಾನುಘಟಿ ನಾಯಕರಿಂದ ಭರ್ಜರಿ ಕ್ಯಾಂಪೇನ್ ಅನ್ನ ಮಾಡಲಾಗುತ್ತೆ. ಕಡೆಯ ಹಂತದಲ್ಲಿ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಸರ್ಕಸ್ ಮಾಡ್ತಾ ಇರುವಂಥದ್ದು. Because ಇವತ್ತು ಬಹಿರಂಗ ಪ್ರಚಾರ ಅಂತ್ಯವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇವತ್ತು ಸಂಜೆ ಪ್ರಚಾರಕ್ಕೆ ತೆರೆ ಬೀಳ್ತಾ ಇದೆ. ಸೊ ಹೀಗಾಗಿ ಹದಿನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಕಡೆ ಹಂತದ ಮತಬೇಟೆಯನ್ನ ಮಾಡಲಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿರುವಂತ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿರ್ಬೋದು, ಮೈತ್ರಿ ಅಭ್ಯರ್ಥಿಗಳಾಗಿರ್ಬೋದು, ಅವರ ಪರವಾಗಿ ಸ್ಟಾರ್ಗಳಾಗಿರ್ಬೋದು ಅಥವಾ ರಾಷ್ಟ್ರೀಯ ನಾಯಕರಾಗಿರ್ಬೋದು, ಅವರೆಲ್ಲರೂ ಕೂಡ ಕಡೆ ಹಂತದಲ್ಲಿ ಮತದಾರರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ನಟ Darshan ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ Darshan ಅವರು ಪ್ರಚಾರವನ್ನು ಮಾಡಿರುವಂತದ್ದು. ಮಂಡ್ಯ ನಗರದ ವಿವಿಧ ಬಡಾವಣೆಗಳಲ್ಲಿ ಮತಬೇಟೆಯನ್ನ ಮಾಡಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ಯಾಂಪೇನ್ ಅನ್ನ ಆರಂಭಿಸ್ತಾ ಇದ್ದಾರೆ ನಟ Darshan. ಈಗ ಆಲ್ರೆಡಿ ನಾಲ್ಕು ದಿನಗಳ ಕಾಲ ಸ್ಟಾರ್ ಚಂದ್ರು ಅವರ ಪರವಾಗಿ ಮತಬೇಟೆಯನ್ನ ಮಾಡಿದ್ದಾಗಿದೆ Darshan ಅವರು. ಇವತ್ತು ಐದನೇ ದಿನ ಸ್ಟಾರ್ ಚಂದ್ರು ಅವರ ಪರವಾಗಿ Darshan ಅವರು ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಕಳೆದ ಬಾರಿನೂ ಕೂಡ ಅಷ್ಟೇ ಸುಮಲತಾ ಅಂಬರೀಶ್ ಅವರ ಪರವಾಗಿ ಸಾಕಷ್ಟು ಪ್ರಚಾರವನ್ನ ಮಾಡಿದ್ರು. ಹಳ್ಳಿ ಹಳ್ಳಿಗೆ ಜೋಡೆತ್ತಿನ ರೀತಿಯಲ್ಲಿ Darshan ಮತ್ತು ಯಶ್ ಪ್ರಚಾರ ಮಾಡಿದ್ರು. ಈ ಬಾರಿನೂ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಭ್ಯರ್ಥಿ ಬೇರೆ, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡ್ತಾ ಇರೋದು. ಇನ್ನ ಕಳೆದ ನಾಲ್ಕು ದಿನದಿಂದ Darshan ಅವರು ಯಾವ ರೀತಿಯ ಪ್ರಚಾರ ಮಾಡ್ತಾ ಇದ್ದಾರೆ ನಿಮಗೂ ಕೂಡ ಗೊತ್ತಿದೆ. ಇವತ್ತು ಮಂಡ್ಯದಲ್ಲಿ ಕಾಂಗ್ರೆಸ್ ಪರವಾಗಿ ಅಲೆ ಇದೆ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ ಸ್ಟಾರ್ ಚಂದ್ರು ಅವರು. ಹೋದಲೆಲ್ಲ ಗ್ಯಾರಂಟಿಗಳನ್ನ ಹೊಗಳ್ತಾ ಇದ್ದಾರೆ. ಮಹಿಳಾ ಮತದಾರರ ಬೆಂಬಲ ತುಂಬಾ ಚೆನ್ನಾಗಿದೆ, ಈ ಬಾರಿ ಹೆಚ್ಚು ಲೀಡ್ ನಲ್ಲಿ ಗೆಲ್ತೇವೆ ಅಂತ ನ್ಯೂಸ್ ಏಟೀನ್ಗೆ ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತ ಸ್ಟಾರ್ ಚಂದ್ರು ಅವರು ಮಾತನಾಡಿದ್ರು. ಸ್ಟಾರ್ ಚಂದ್ರು ಅವರನ್ನ ನಮ್ಮ ಪ್ರತಿನಿಧಿ ಸುನಿಲ್ ಮಾತನಾಡಿಸಿದ್ದಾರೆ, ನೋಡ್ಕೊಂಬರೋಣ.
ಮಂಡ್ಯ ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಇನ್ನು ಈಗಿರುವಾಗ್ಲೇ ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ ಸ್ಟಾರ್ ಚಂದ್ರು ಅವರು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಇನ್ ಚುನಾವಣೆಗೆ ಮೂರು ದಿನ ಬಾಕಿ ಇದೆ, ಸಾಕಷ್ಟು ದಿನಗಳಿಂದ ಹೋರಾಟ ಮಾಡ್ತಾ ಇದ್ರಿ, ಏನ್ ಹೇಳ್ತೀರಿ?
ಇಡೀ ಜಿಲ್ಲೆ ಸುತ್ತಿದ್ದೀನಿ. ಇವತ್ತು ನಮ್ಮ ತಾಲೂಕು ಮತ್ತು ಮತ ಪಾಂಡವಪುರ ತಾಲೂಕು ಡಿ ಬಾಸ್ ಜೊತೆ ಜೊತೆಗೂಡಿ ಓಡಾಡ್ತಿದ್ದೆ. ಮತ್ತು ನಮ್ಮ ಚಲವಣ್ಣರು ನಮ್ಮ ಜೊತೆ ಇದ್ರು, ಅಪ್ಪಾಜಿಗೌಡರು ಇದ್ರು. ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಿ. ಸಾವಿರಾರು ಜನ ಬಂದು ಭಾಗವಹಿಸಿ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ನನಗೆ ಆಶೀರ್ವಾದ ಮಾಡ್ತಾರೆ ನಂಬಿಕೆ ಇದೆ.
ಮೊದಲನೇ ದಿನ ಬಂದಾಗ್ಲೂ ಜನಗಳ ಸಂಖ್ಯೆ, ಇವಾಗಿನ ಜನಸಂಖ್ಯೆಗಳನ್ನು ನೋಡ್ತಾ ಇದ್ರು, ಸಾಕಷ್ಟು ಅಭಿಮಾನಿಗಳು ಇವರೆಲ್ಲ ಬರ್ತಾ ಇರುವಂತದ್ದು, ಕಾಂಗ್ರೆಸ್ ಕಾರ್ಯಕರ್ತರು ಇವರೆಲ್ಲರೂ. ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ನನಗೆ ಯಥೇಚ್ಛ ಖುಷಿ, ಅದನ್ನು ತಡ್ಕೊಳಕ್ಕಾಗಲ್ಲ.
ಅದು ಮ ಎಲ್ಲರಿಗೂ ಹೇಳ್ತಿದ್ದೀನಿ, ಇವತ್ತಲ್ಲ ಇಪ್ಪತ್ತಾರನೇ ತಾರೀಕು ಬಂದು ಮತಗಟ್ಟೆಗೆ ಬಂದು ಮತ ಹಾಕಿ ಹಸ್ತದ ಗುರುತಿಗೆ ಗೆಲ್ಲಿಸಿ ನಿಮ್ಮ ಸೇವೆ ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಡಿದ್ದೀನಿ. ನಾನು ಬಂದಾಗ ಒಂದು ಪರ್ಸೆಂಟ್ ಇದೆ, ಈಗ ನೂರು ಪರ್ಸೆಂಟ್ ಹೆಚ್ಚಾಗಿದೆ. ನೀವೇ ನೋಡ್ತಾ ಇದ್ರಿ, ಬಂದು ಮಾತಾಡಿಸ್ತಾ ಇದ್ರಿ, ನಿನ್ಗೆ ಯಾರು ಪರಿಚಯ ಇಲ್ಲ ಅಂತಿದ್ರಿ, ಹಂಗ ಹೊಸಬ ನಿಂಗೆ ರಾಜಕೀಯ ಗೊತ್ತಿಲ್ಲ, ಹೊಸಬ ನಿಮ್ಗೆ ಏನು ಏನು ಗೊತ್ತಾಯ್ತದೆ ಅಂತಾರೆ. ಈ ದಿನ ನೋಡಿ ಏನು ಜನನೇ ಹೇಳ್ತಾ ಇದ್ದಾರೆ, ಯಾ ಯಾರು ಹುಡ್ತಿದ್ದಂಗೆ ಕಲಿಯಲ್ಲ, ಎಲ್ಲರೂ ಬರ್ಬೇಕಾದ್ರೆ ಎಲ್ ಬೋರ್ಡ್ ಡ್ರೈವಿಂಗ್ ಕಲಿಬೇಕಾದ್ರೆ ನಮ್ಮ Darshan ಸರ್ ಹೇಳಿದ್ರು, ಡ್ರೈವಿಂಗ್ ಕಲಿಬೇಕಾದ್ರೆ ಸೈಕಲ್ ಕಲ್ತು ಅದು ಕಲ್ತು, ಅದೇ ಥರ ಇವತ್ತು ನಾನು ರಾಜಕೀಯ ಕಲಿಬೇಕಾದ್ರೆ ಸಣ್ಣ ಸಣ್ಣ ಕೆಲಸಗಳು ಮಾಡ್ಕೊಂಡಿದ್ದೆ. ಈ ದಿನ ಡ್ರೈವರ್ ಆಗಿದ್ದೀನಿ ಈಗ.
ಮೊದಲು ಒಂದೇ ಒಂದೇ ವರ್ಡ್ ಅಲ್ಲಿ ಮುಗಿಸ್ತಿದ್ರಿ ಮಾತಾಡ್ಬೇಕಾದ್ರೆ, ಈಗ ಜನಗಳ ಜೊತೆನೂ ತುಂಬಾ ಮಾತಾಡ್ತಾ ಇದ್ದೀರಾ, ಮಾಧ್ಯಮಗಳ ಜೊತೆನೂ ಕೂಡ ತುಂಬಾ ಜ ತುಂಬಾ ಮಾತನಾಡೋದನ್ನ ಕಲ್ತಿದ್ದೀರಾ ಅಂತ.
ಮತ್ತೆ ಜನಗಳು ಮಾತಾಡೋದು ಕಲ್ಸಿದ್ರು, ಯಾಕಣ್ಣ ಹಂಗಿರ್ತೀಯ, ಮಾತಾಡೋಣ, ಮಾತು ಬರಲ್ವಣ್ಣ, ಮಾತಾಡೋಣ, ನೀನು ಮಾತಾಡ್ತಾ ಮಾತಾಡ್ತೀಯ, ನೀನು ಚೆನ್ನಾಗಿ ಮಾತಾಡ್ತೀಯ ಮಾತಾ ನನಗೆ ಎಲ್ಲೋ ಒಂದು ಕಡೆ ಫೀಲಿಂಗ್ ಇತ್ತು, ಮಾತಾಡಿದ್ರೆ ಎಲ್ಲಿ ತಪ್ಪಾಯ್ತದೆ ಏನಾಯ್ತು ಅಂತ. ಈಗ ಅವ್ರಗಳ ಜೊತೆ ಸೇರಿ ಏನು ಬೇಕಾದ್ರೂ ಮಾತಾಡ್ತೀನಿ ಅನ್ನೋ ಧೈರ್ಯ ಬಂದಿದೆ
ಸ್ಟಾರ್ ಚಂದ್ರು ಅವರಿಗೆ ಜನ ಬೆಂಬಲ ತುಂಬಾ ವ್ಯಕ್ತ ಆಗ್ತಾ ಇರುವಂತದ್ದು. ಇನ್ನು ಚುನಾವಣೆಯಲ್ಲಿ ಕೂಡ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಏನ್ ಹೇಳ್ತೀರಿ ಜನಗಳಿಗೆ ಮೊದಲನೇ ಗಿಫ್ಟ್ ಏನ್ ಕೊಡ್ತೀರಿ ಅಂತ?
ನನಗೆ. ಅವ್ರಿಗೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ನಾನು ಹೇಳ್ತೀನಿ, ದಯವಿಟ್ಟು ನಾನು ಗೆಲ್ಸಿ ನಿಮ್ಮ ಸೇವೆ ಮಾಡೋಕ್ಕೆ ನಂಗೆ ಒಂದು ಬರ್ತೀನಿ. ನಾನು ಈ ಮಣ್ಣಿನ ಮಗ, ಈ ಋಣನ ಯಾವತ್ತೂ ನಾನು ಮರೆಯಲ್ಲ, ತೀರಿಸ್ತೀನಿ, ನಾನು ಗೆಲ್ಸಿ ಅಂತ ಕೇಳ್ಕೊತೀನಿ.
ಮಂಡ್ಯಗೆ ಪ್ರತ್ಯೇಕವಾದಂತಹ ಪ್ರಣಾಳಿಕೆಯನ್ನ ಕೂಡ ನೀವು ಬಿಡುಗಡೆ ಮಾಡಿರುವಂತದ್ದು, ಅಂದ್ರೆ ಇದು ಪ್ರಣಾಳಿಕೆಯಾಗೆ ಉಳಿಯುತ್ತಾ ಅಥವಾ ಗೆದ್ದ ನಂತರ ಅದು ಭರವಸೆಗಳು ಈಡೇರುತ್ತಾ ಅಂತ?
ನೋಡಿ, ಶಕ್ತಿ ಮೀರಿ ದುಡಿತೀನಿ ನಾನು, ಒಬ್ಬನ ಕೈಲಾಗಲ್ಲ. ನಾಲ್ಕು ವರ್ಷ ನಮ್ಮ ಗೌರ್ಮೆಂಟ್ ಇರ್ತದೆ, ನಮ್ಮ ನಾಯ ನಾಯಕರ ಜೊತೆ ಸೇರಿ ನಾನು ಕೆಲಸ ಮಾಡ್ತೀನಿ. ನನಗೆ ಸುಮ್ಮನೆ ಏನು ಏನೋ ಬೂಟಾಟಿಕೆ ಅದು ಇದು ಆಡಲ್ಲ,
ಏನೇ ಇನ್ನೆರಡು ದಿನದಲ್ಲಿ ಏನಾದರೂ ನಿಮ್ಮ ವರಿಷ್ಠರು, ಈಗಾಗಲೇ ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ, ಸಿ ಎಂ ಕೂಡ ಬಂದಿದ್ದಾರೆ, ಮತ್ತೆ ಇನ್ನು ಯಾರಾದರೂ ಬರುವಂತದ್ದು ಇದೆಯಾ? ಪ್ರಚಾರ ಹೇಗಿದೆ?
ಏನಿಲ್ಲ. ನಾನು ಇನ್ನೇನು ಕೇಳೋಕ್ಕಾಗಲ್ಲ, ನೀವೇ ಕಣ್ಣಿಟ್ಟು ನಿಮ್ಮ ಆಶೀರ್ವಾದ ಇರಲಿ, ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಮನೆ ಮಗ, ನಿಮ್ಮ ಮಗ ಅಂತ ಹೇಳಿ ಕೇಳ್ಕೊತೀನಿ.
ಇದು ಮಂಡ್ಯದ ಕೈ ಅಭ್ಯರ್ಥಿ ಆಗಿರ್ತಕ್ಕಂಥ ವೆಂಕಟರಮಣೇಗೌಡ ಅವರ ಮಾತಾಗಿರುವಂಥದ್ದು. ಎಲ್ಲರೂ ಕೂಡ ನನಗೆ ಮತವನ್ನ ಹಾಕಿ ಅನ್ನುವಂಥ ಮನವಿಯನ್ನ ಕೂಡ ವೆಂಕಟರಮಣೇಗೌಡ ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.